ಮಾಡ್ತಾ ಇದ್ದೇವೆ ಪ್ರತಿ ಕ್ಷೇತ್ರಕ್ಕೂ. ಬಸವ ಕಲ್ಯಾಣದಿಂದ ನಮ್ಮ ಶಾಸಕಾಂಗ ಪಕ್ಷದ ನಾಯಕರು, ನಾನು ಮತ್ತು ನಮ್ಮ ಒಂದು ತಂಡ ಹಳೆ ಮೈಸೂರಿನ ಈ ಒಂದು ಮುಳಬಾಗಲಿಂದ ದೇವಮೂಲೆ ಯಾವಾಗಲೂ ಕೂಡ ನಮ್ದೊಂದು ಪದ್ಧತಿ. ನಮಗೆ ಎಲ್ಲ ಧರ್ಮದ ಮೇಲೆ ಅಪಾರವಾದಂಥ ಗೌರವ, ಪ್ರೀತಿ, ನಮ್ಮ ಸಂವಿಧಾನ ನಮಗೇನೆಲ್ಲ ಕೊಟ್ಟಿದೆ ಅದನ್ನ ಕಾಪಾಡ್ಕೊಂಡು ಹೋಗುವಂಥ ಕೆಲಸ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಬಂದಿದೆ. ಸೊ ಎಲ್ಲ ರಾಜ್ಯಕ್ಕೆ ಬಂದಿರುವಂಥ ವಿಘ್ನ ನಿವಾರಣೆ ಆಗಿ ನಮಗೆ ರಾಜ್ಯಕ್ಕೆ ಇಬ್ಬರೂ ಕೂಡ ವಿಜಯ ದೊರೆಯಲಿ ಅಂತೇಳಿ ಈ ವಿಘ್ನೇಶ್ವರನ್ನ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಈ ಪ್ರಜಾಧ್ವನಿ ಯಾತ್ರೆ ಪ್ರಾರಂಭ ಮಾಡ್ತಾ ಇದ್ದೀವಿ.
ಸರ್, ಆರಂಭದಲ್ಲಿ kh muniyappa ನವರು ಯಾಕೋ ಸ್ವಲ್ಪ ಬೇಸರ ವ್ಯಕ್ತಪಡಿಸಿದ್ರು.
ಯಾರ ಬೇಸರನೂ ಇಲ್ಲ, ಏನೂ ಇಲ್ಲ, ಅವೆಲ್ಲ ಸುಮ್ಮನೆ ನಿಮ್ ಕಲ್ಪನೆ, ಯಾವುದು ಇಲ್ಲ. ಎಲ್ಲರೂ ಇಲ್ಲಿದ್ದಾರೆ, ಎಲ್ಲ ದೇವಸ್ಥಾನದಲ್ಲಿದ್ದಾರೆ, ಎಲ್ಲರೂ ದೇವರ ಆಶೀರ್ವಾದ ಪಡೆದಿದ್ದಾರೆ. ಇದು ವ್ಯಕ್ತಿ ಇಲ್ಲ, ಇಲ್ಲಿ ಪಕ್ಷ.
ಸರ್, ನೀವು ಹೇಳ್ತೀರಿ ನೀವು
ನಾ ನಾವ್ ಯಾವ್ದು ಗುಂಪನ್ನು, ಯಾವ ಗುಂಪು ಇಲ್ಲ ಇಲ್ಲಿ. ಒಂದೇ ಒಂದು ಗುಂಪಿದೆ, ಕಾಂಗ್ರೆಸ್ ಗುಂಪು.
ಸರ್, ಈಗ ನೀವು ವ್ಯಕ್ತಿ ಪೂಜೆ sir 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 important sir sir important sir, ದಯವಿಟ್ಟು ನಿಂತ್ಕೊಳ್ಳಿ ಸರ್. ಇರಪ್ಪ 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 ಇರಪ್ಪ, ಒಂದು ನಿಮಿಷ ಇರು.
ಅವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಬರ್ಲಿ, ನಾವು ಸ್ವಚ್ಛವಾಗಿದ್ದೀವಿ, ಎಲ್ಲ ಎದುರಿಸ್ತೇವೆ.
ಸರ್, ನೀವು ವ್ಯಕ್ತಿ ಪೂಜೆ ಇಲ್ಲ ಅಂತ
ರಾಜಕೀಯ ನಾಯಕ ವಿನಾಯಕನ ಈ ದೇವಸ್ಥಾನದಲ್ಲಿ ರಾಜ್ಯದ ಎಲ್ಲ ವಿಘ್ನಗಳು ನಿವಾರಣೆ ಆಗಲಿ ಅಂತ ಹೇಳಿ ನಾವು ಪಾಂಚಜನ್ಯ ಯಾತ್ರೆ ಪ್ರಾರಂಭ ಮಾಡಿ ಬಹಳ ಯಶಸ್ಸನ್ನ ಪಡೆದಿದ್ದೇವೆ. ರಾಜ್ಯಕ್ಕೂ ಕೂಡ ಒಳ್ಳೆ ಆಗಿದೆ, ಒಳ್ಳೇದಾಗಿದೆ. ಇವತ್ತು ಕೂಡ ಜನರ ಭಾವನೆ, ಜನರ ಧ್ವನಿ ಅದನ್ನ ತೆಗೆದುಕೊಂಡು ಪ್ರಜೆಗಳ ಧ್ವನಿಗೋಸ್ಕರ, ಈ ಒಂದು ಜನರ ಸುಭಿಕ್ಷೆಗೋಸ್ಕರ, ರಾಜ್ಯ ಸುಭಿಕ್ಷೆಗೋಸ್ಕರ ಈ ರಾಜ್ಯದಲ್ಲಿ ಒಂದು ಉತ್ತಮವಾದಂತ ಆಡಳಿತವನ್ನ ಕೊಡಬೇಕು. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಇದೇ.